Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ನಾವು ಮಾತಾಡ್ಬೇಕಂತಂದರೆ ಅವರು ವಿಶ್ವಜ್ಞಾನಿ, ಭಾರತ ರತ್ನ ಇಷ್ಟೆಲ್ಲ ಹೇಳ್ತಾರೆ. ಅಂದರೆ ಒಂದು ಒಂದು ಸತ್ಯ ನಾವಿಲ್ಲಿ ಅನ್ಕೊ ನೆನ್ಪಿಟ್ಕೋಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ರಿಸರ್ವೇಷನ್ ಇವತ್ತೇನು ಮಾತಾಡ್ತಿದ್ದಾರೆ ಬೇರೆಯವರು, ಈ ಒಂದು ಇಪ್ಪತ್ತು ಕಳೆದ ಒಂದು ಇಪ್ಪತ್ತು ವರ್ಷ ಹಿಂದ್ಗಡೆ ಮಾತಾಡ್ತಾಯಿದ್ರು, ರಿಸರ್ವೇಷನ್ ಒಂದೇ ಸಮುದಾಯಕ್ಕೆ ಕೊಟ್ಬಿಟ್ರೆ ನಮ್ಗೆ ಯಾರಿಗೂ ಕೊಟ್ಟಿಲ್ಲ, ಅದಕ್ಕೆ ಅಂಬೇಡ್ಕರ್ ಸರಿ ಇಲ್ಲ. ನಾನು ಹೇಳ್ತೀನಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಿಸರ್ವೇಷನ್ನ ವಿರೋಧಿಗಳಾಗಿದ್ದರು. ಇದನ್ನು ನೀವು ಬೇಕಾದ್ರೆ ಗೂಗಲಲ್ಲಿ ಚೆಕ್ ಮಾಡ್ಕೊಳ್ರಿ, ಪುಸ್ತಕ ಓದ್ಕೊಳ್ರಿ. ಅವ್ರು ಬದುಕಿರೋಂಥ ಸಂದರ್ಭದಲ್ಲಿ ಈ ರಿಸರ್ವೇಷನ್ನ ಅವ್ರು ತಂದಿಲ್ಲ ಸ್ನೇಹಿತರೆ. ಈ ರಿಸರ್ವೇಷನ್ ಈ ದೇಶದಲ್ಲಿ ಎರಡು ಸರಿ ಜಾರಿ ಆಗುತ್ತೆ. ಹತ್ತೊಂಬತ್ತು ನೂರ ಎರಡರಲ್ಲಿ ಮೊಟ್ಟ ಮೊದಲನೇದಾಗಿ ಈ ದೇಶದಲ್ಲಿ ಒಂದು ರಿಸರ್ವೇಷನ್ ಜಾರಿ ಆಗುತ್ತೆ. ಅದು ಕೊಲ್ಲಾಪುರದ ಛತ್ರಪತಿ ಶಾಹು ಮಹಾರಾಜ್ ಅಂತಕ್ಕಂಥವ್ರು ಹತ್ತೊಂಬತ್ತು ನೂರ ಎರಡರಲ್ಲಿ ದಲಿತರಿಗೆ ಐವತ್ತು ಪರ್ಸೆಂಟ್ ರಿಸರ್ವೇಷನ್ ಮೀಸಲಾತಿ ಕೊಡೋದ್ರ ಮುಖೇನ ಈ ರಿಸರ್ವೇಷನ್ಗೆ ನಾಂದಿ ಆಡ್ತಾರೆ. ಅವತ್ತು ಅವರು ಮಹಾರಾಜರು ಏನು ತೀರ್ಮಾನ ತಗೊಂಡ್ರೆ, ಅವರು ಕುರುಬ ಜನಾಂಗದಲ್ಲಿ ಹುಟ್ಟಿರ್ತಕ್ಕಂಥವ್ರು. ಅವ್ರೇನು ತೀರ್ಮಾನ ತಗೊಂಡಿರ್ತಾರಂದರೆ, ಏನಾದರೂ ಮಹಾರಾಜರ ಹತ್ರ ಕೆಲಸ ಆಗಬೇಕಾದ್ರೆ ದಲಿತರು ಯಾರಾದರೂ ಜನರದು ಅವರೊಂದು ಹೋಟೆಲ್ ಓಪನ್ ಮಾಡಿ ಕೊಟ್ಟಿರ್ತಾರೆ ದಲಿತ ಒಬ್ಬನಿಗೆ, ನೀನು ಹೋಟೆಲ್ ಓಪನ್ ಮಾಡ್ಕೆ ದುಡ್ಡು ಕೊಡ್ತೀನಂತ. ನೀವು ಹೋಗ್ಬಿಟ್ಟು ಆ ಹೋಟ್ಲಲ್ಲಿ ಹೋಗಿ ಟಿಫಿನ್ ಮಾಡಿ ಚಹಾ ಕುಡಿದು ಒಂದು ಬಿಲ್ ತೊಗೊಂಡು ಬರ್ರಿ, ಅದನ್ನ ನೋಡಿ ನಾನು ನಿಮಗೆ ಕೆಲಸ ಮಾಡ್ತೀನಿ ಅಂತಾರೆ. ಹತ್ತೊಂಬತ್ತು ನೂರ ಎರಡರಲ್ಲಿ ಈ ಸಮಾಜವನ್ನು ಬದಲಾವಣೆ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿರ್ತಕ್ಕಂಥ ಮತ್ತು ಮೀಸಲಾತಿಯನ್ನು ತಂದಿರತಕ್ಕಂಥ ಒಬ್ಬ ಧೀಮಂತ ನಾಯಕ ಛತ್ರಪತಿ ಶಾಹು ಮಹಾರಾಜರು. ಅಲ್ಲಿಂದ ಸ್ಟಾರ್ಟ್ ಆಯಿತು ರಿಸರ್ವೇಷನ್. ಅದರ ನಂತರ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕು ನಮ್ಮ ರಾಜ್ಯದಲ್ಲಿ ಮೈಸೂರಿನ ಮಹಾರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರವರು, ಯಾದವ ಅಂದರೆ ಗೊಲ್ಲರ ಸಮಾಜ, ಯಾದವ ಸಮಾಜಕ್ಕೆ ಸೇರಿರ್ತಕ್ಕಂಥವ್ರು, ಅವರು ಬ್ಯಾಕ್ವರ್ಡೆ. ಅವರು ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ ಈ ರಾಜ್ಯದಲ್ಲಿ ಕರ್ನಾಟಕ ಯಾಕೆ ನಾವೆಲ್ಲ ಇನ್ಫೋಸಿಸ್ ಹಿಡಿದು ಪ್ರಪಂಚದಲ್ಲಿ ನಾವೇನು ಇವ್ರನ್ನ ಕೊಡ್ತಾ ಇದ್ವಿ ಇಂಜಿನಿಯರ್ಸ್ನ, ಡಾಕ್ಟರ್ಸ್ನ, ಜಾಸ್ತಿ ಜನ ಮತ್ತು ವಿದ್ಯಾವಂತರು, ಪೀಸು, ಭಾಳ ಶಾಂತಿ ಇರ್ತಕ್ಕಂಥ ರಾಜ್ಯ ಬೆಂಗಳೂರು, ಮೈಸೂರು ಇದೆಲ್ಲ ಯಾಕಂತಂದರೆ ನಮಗೆ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ ನಮ್ಮ ಮೈಸೂರಿನ ಮಹಾರಾಜ ಎಪ್ಪತ್ತೈದು ಪರ್ಸೆಂಟ್ ರಿಸರ್ವೇಷನ್ ಕೊಟ್ಟಿದ್ದರು. ಇನ್ನು ಅಂಬೇಡ್ಕರ್ ಅವರಿಗೆ ರಿಸರ್ವೇಷನ್ ಕಲ್ಪನೆಯೇ ಇರಲಿಲ್ಲ. ಎಪ್ಪತ್ತೈದು ಪರ್ಸೆಂಟ್ ರಿಸರ್ವೇಷನ್ ನೀವು ಚೆಕ್ ಮಾಡ್ಕೊಳ್ಳಿ, ನಾನೇನು ಹೇಳ್ತೀನಲ್ಲ ಇತಿಹಾಸ ದಾಖಲೆ ಆಗಿರ್ತಕ್ಕಂಥ ಇವೆಲ್ಲ.
ನಾವೆಲ್ಲರೂ ಬಾಬಾ ಸಾಹೇಬನ ಅನುಯಾಯಿಗಳು ಅವರ ಸಿದ್ಧಾಂತ, ತತ್ವ ಜೀವನದಲ್ಲಿ ಅಳವಡಿಸಿಕೊಂಡು ಮುನ್ನುಗ್ಗಬೇಕು. ಬಾಬಾ ಸಾಹೇಬ್ ಬರೆದಂಥ ಸಂವಿಧಾನ ಏನಿದೆ ಅದನ್ನು ಓದಬೇಕು, ಅರ್ಥ ಮಾಡ್ಕೊಳ್ಬೇಕು, ಅದರ ಹಕ್ಕು ಪಡಿಬೇಕು ಎಂಬ ಒಂದು ಉದ್ದೇಶದಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಒಂದು ಐದು ಕಲಂ ಕೊಟ್ಟಿದ್ದಾರೆ ಅವರು, ಹದಿನೈದು, ಹದಿನಾರು, ಹದಿನೇಳು ಅಂತ. ಆದರೆ ನಾವು ಯಾರೂ ಅರ್ಥನೇ ಮಾಡ್ಕೊಂಬಂದು ಬಾಬಾ ಸಾಹೇಬರು ಯಾಕಾಗಿ ಸಂವಿಧಾನ ಬರೆದರು, ಎದಕ್ಕಾಗಿ ಸಂವಿಧಾನ ಬರೆದರು, ಯಾರಿಗೋಸ್ಕರ ಸಂವಿಧಾನ ಬರೆದರು, ಇದನ್ನು ಮೊದಲು ನಾವೆಲ್ಲರೂ ಚಿಂತನೆ ಮಂಥನೆ ಹಾಕ್ಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ದಿನ fourteenth April nineteen ninety one ಈ ದೇಶದಲ್ಲಿ ಅಣ್ಣ ಅಂತ ಅಂತ ಅನ್ಸ್ಕೊಂಡಂಥ ಅಮೇರಿಕ ಆಗಲಿ, ಇಂಗ್ಲೆಂಡ್ ಆಗಲಿ, ಜಪಾನ್ ಆಗಲಿ, ರಷ್ಯಾ ಆಗಲಿ, ಇವರೆಲ್ಲರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ದಿನ ನಾಲೆಜ್ ಆಫ್ ಡೇ ಅಂತ ಕರೆದಾರ. ನಾಲೆಜ್ ಆಫ್ ಡೇ ಅಂದ್ರೆ ಏನು ಅರ್ಥ? ನಾವೆಲ್ಲರೂ ಅರ್ಥ ಮಾಡ್ಕೊಳಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಯಾವಾಗ ಬೇಕಾದ್ರೂ ನಾವು ಮಾಡ್ಬೋದು ಅಂತ. ಯಾಕೆ ಮಾಡಬೇಕು? ಬರೀ ನಮ್ಮ ನಮ್ಮಲ್ಲೇ ವೈಮನಸ್ಸುಗಳ ಹುಟ್ಕೊಂಡು ನಮ್ಮ ನಮ್ಮಲ್ಲೇ ಹೊಟ್ಟೆ ಕಿಚ್ಚಿಂದ ಬೇರೆಯವ್ರು ಹೊಟ್ಟೆ ಕಿಚ್ಚು ಪಡಲ್ಲ, ನಮ್ಮ ನಾವೇ ಹೊಟ್ಟೆ ಕಿಚ್ಚು ಪಡ್ತಾ ಇದ್ದೀವಿ. ಇದು ಮೊದಲು ಅರ್ಥ ಮಾಡ್ಕೊಳ್ಬೇಕು. ಇದು K S R T N E K R T C ಹುಟ್ಟಿ ಇಪ್ಪತ್ನಾಲ್ಕು ವರ್ಷ ಆಯಿತು. ಎರಡು ಸಾವಿರ ಇಸ್ವಿಯೊಳಗೆ ಒನ್ ಬಾರ್ ಟೂ ತೌಸಂಡ್ ಅಂತ ಅಸೋಸಿಯೇಷನ್ ಮಾಡ್ಕೊಂಡವು ನಾವು. ಇದು ಮಾಡೋದಕ್ಕೆ ಕಾರಣ ಏನಂದರೆ, ನಾಲ್ಕು ವಿಭಾಗಗಳ ಬೇರ್ಪಟ್ಟಾಗ ಗುಲ್ಬರ್ಗದೊಳಗೆ ಸೀನಿಯರ್ ಲೇಬರ್ ಆಫೀಸರ್ ಔರಾದ್ಕರ್ ಸಾಹೇಬ್ರು ಅಂತಿದ್ದರು. ಅವ್ರು ನಮ್ಮನ್ನು ಕರೆದು ಹೇಳಿದ್ರು, ನೀವೇ ಒಂದು ಅಸೋಸಿಯೇಷನ್ ಮಾಡಿರಿ, ನಿಮ್ಮದೇ ಒಂದು separate N E K R T C ಮಾಡಿರಿ ಅಂದಾಗ ನಾವು ಇದು ಮಾಡಿಕೊಂಡೆವು. ಇದಕ್ಕಿಂತ ಮೊದಲ ಜಕ್ಕಪ್ಪ ಅವರ ಅಧ್ಯಕ್ಷತೆಯಲ್ಲಿ ನಾವೆಲ್ಲರೂ ಇದ್ದಿದ್ದೆವು. ಜಕ್ಕಪ್ಪ ಅವರಲ್ಲಿ ನಮ್ಮಲ್ಲಿ ಯಾವುದು ಭಿನ್ನ ಭಾವ ಇಲ್ಲ. ಆದರೆ ನಾವು ಏನಿದ್ದೀವಿ, ಶಾರ್ಟ್ ಟೆಂಪರ್, ಭಾಳ ಶಾರ್ಟ್ ಟೆಂಪರಿಂದ ಒಬ್ಬರೊಬ್ಬರು ದೂರ ಆಗ್ತಿರ್ತೀವಿ ನಾವು. ನಮ್ಮದು ಮುಖ್ಯ ಉದ್ದೇಶ ಏನು? ನಮ್ಮಲ್ಲಿ ದಬ್ಬಾಳಿಕೆ ಆಗ್ತಾ ಇದೆ, ದೌರ್ಜನ್ಯ ಆಗ್ತಾ ಇದೆ, ಅಧಿಕಾರಿ ವರ್ಗದಿಂದ ವರ್ಗಾವಣೆ ಆಗ್ತಾ ಇದೆ, ಕಿರುಕುಳ ಕೊಡ್ತಾ ಇದೆ. ಇದನ್ನು ಸಂರಕ್ಷಣೆ ಮಾಡ್ಕೋಬೇಕು, ನಮ್ಮ ಕಾರ್ಮಿಕರನ್ನು ಕಾಪಾಡಬೇಕೆಂಬ ಏಕೈಕ ಉದ್ದೇಶದಿಂದ ಈ ಅಸೋಸಿಯೇಷನ್ ಹುಟ್ಟಿದ್ದು, ಯೂನಿಯನ್ ಹುಟ್ಟಿದ್ದು.
ಇವತ್ತಿನ ದಿವಸ Ballari ಯಲ್ಲಿ ಇವತ್ತಿನ ದಿವಸ ಏನಾದರೂ ಹೋರಾಟ ಬೇಕು, ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಅನ್ಯಾಯ ಆಗಿದೆ ಅಂದರೆ ಅದು ಮೇನ್ ಮೇನ್ ಮುಖ್ಯ ಕಾರಣ ನಮ್ಮ ಹೋರಾಟ ಮಾಡ್ತಕ್ಕಂಥದ್ದು ಮುಂಡ್ರಿಗಿ ನಾಗರಾಜು ಮತ್ತು ಮಾನಾಯನವ್. ಅವ್ರ ಜೊತೆ ನಾವೆಲ್ಲ ಇನ್ನು ಭಾಳಷ್ಟು ಜನ ಇದ್ದಾರೆ ಹಿರಿಯರು, ಅವರೆಲ್ಲ ಇದ್ದಾರೆ. ನಾವು ಸ್ಟೂಡೆಂಟ್ ಲೈಫ್ಲಿಂದ ನೋಡ್ತಾ ಇದ್ದೀವಿ, ಆಯಿತು, ಸಂತೋಷ. ಆದರೆ ಈಗ ಇವತ್ತು ನಾನು ನಮ್ಮ ನಿಮ್ಮ ಕಚೇರಿಯ ಮುಖ್ಯಸ್ಥರಿಗೆ ನಾನು ಕೇಳ್ತಾ ಇದ್ದೀನಿ, ಒಬ್ಬ ಡ್ರೈವರ್, ಬಸ್ ಡ್ರೈವರ್ ಆಕಸ್ಮಿಕ ಆಕ್ಸಿಡೆಂಟ್, ಅವನೇನು ಮೇಲಂತ ಯಾರೂ ಹೇಳಲ್ಲ, ಆಯಿತು, ಇಮ್ಮಿಡಿಯೇಟ್ ಅವನು ಸಸ್ಪೆಂಡ್ ಮಾಡಿಬಿಡೋದು. ಅವನ ಮೇಲೆ ಡಿ ಕಂಡಕ್ಟ್, ಅವನ ಮೇಲೆ case three not four A accident, ಸತ್ತೋದ್ರೆ accident ಮತ್ತು ಮಾಮೂಲಿ ಇದ್ರೆ ಪ್ರತಿ ಸಾರಿ ಕೋರ್ಟಿಗೆ ಬರ್ತಾರೆ ಅವರು, ನಮ್ಮಲ್ಲೇ ಅಟೆಂಡೆನ್ಸ್ ತಗೊಂಡೋಗ್ತಾರೆ ಅವರು. ಅವರು ರಜೆ ಕೊಡ್ತಾರೋ ಏನೋ, ಆ ಒಂದು ಕಚೇರಿ ಆ ಕೋರ್ಟಿಗೆ ಬರಬೇಕಾದ್ರೆ ಆ ಲಾಯರ್ ಫೀಸ್ ಕೂಡ ಆ ಡ್ರೈವರೇ ಕಟ್ಟಬೇಕು. ಅದು ಯಾ ಇದು ಯಾ ಲೆಕ್ಕ ಪಾಪ, ಆ ಡ್ರೈವರ್ ಕಟ್ಟಲಿ ಬೇಡನಲ್ಲ. ನಾನು ನಾನು ಸಜೆಷನ್ ಏನು ಹೇಳ್ತಿದ್ದೀನಿ ಅಂದರೆ, ನಿಮ್ಮ ನಿಗಮದಲ್ಲಿ ನೀವು ಒಬ್ಬರನ್ನ ಒಳ್ಳೆ ಸೀನಿಯರ್ ಮೋಸ್ಟ್ ಅಂತ ಲಾಯರ್ನ ನೇಮಕ ಮಾಡಿದ್ರೆ ಇಲ್ಲಿರ್ತಕ್ಕಂಥ ಎಲ್ಲ ಎಂಪ್ಲಾಯೀಸ್ಗೆ ಏನಾದರೂ ತೊಂದರೆ ಇದೆ ಆಕ್ಸಿಡೆಂಟ್ ಟೈಮ್ದಲ್ಲಿ, ಆಕ್ಸಿಡೆಂಟ್ ಆಗಿ ಕೋರ್ಟಿಗೆ ತಿರುಗಾಡೋದು ಅಂತ ಅವ್ರ ಪರವಾಗಿ ಅಲ್ಲಿ ವಕಾಲತ್ತು ಹಾಕ್ರಿ, ಅವ್ರೇನು ದುಡ್ಡು ಕೊಡೋದೇನು ಬೇಡ. ಪಾಪ ಅವರು ಇಲ್ಲಿ ಹೆಂಡತಿ ಮಕ್ಕಳು ಏನು ಗತಿ ಆಗಬೇಕು, ಅವ್ರು ಬಂದಾಗೆಲ್ಲ ಲಾಯರ್ಗೆ ಫೀಸ್ ಕೊಟ್ಕೊಂತಾನೆ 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 ಇರ್ತಾರೆ. ಆ ಸೆಟ್ಲ್ಮೆಂಟ್ ಆಗೋ ತನಕ ಅದಕ್ಕೇನು ಅಪಾಯಿಂಟ್ಮೆಂಟ್ ಕೊಡ ಮಲ್ಲಿ ಪೋಸ್ಟಿಂಗ್ ಕೊಡ್ತಾರೋ ಇಲ್ಲ ನನಗೆ ಗೊತ್ತಿಲ್ಲ. ಇದು ಭಾಳ ವೀಕ್. ನಾನು ದಯವಿಟ್ಟು ಕ್ಷಮಿಸ್ಬೇಕು ನನಗಿದು, ಯಾಕಂದರೆ ಅವರು ಸಫರ್ ಆಗಿರ್ತಕ್ಕಂಥದ್ದು ನಾನು ಹೇಳ್ತಾ ಇದ್ದೀನಿ ಇವತ್ತು.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.